ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ನಾನಿವತ್ತು ನಿಮಗೆ ಹೇಳಕ್ಕೆ ಬಂದಿರೋ ರೆಸಿಪಿ bodycoolingdrink. ನೀವೆಲ್ಲರೂ ಕೇಳಿರ್ತೀರ, ಜನ ಹೇಳ್ತಿರ್ತಾರೆ ತುಂಬ ಹೀಟ್ ಆಗಿಬಿಟ್ಟಿದೆ ಬಾಡಿನಲ್ಲಿ, ಉಷ್ಣ ಜಾಸ್ತಿ ಆಗೋಗಿದೆ, ಹಾಗೆ ಹೀಗೆ ಅನ್ನೋದನ್ನು ನೀವು ಕೇಳಿರ್ತೀರ ಅಲ್ವಾ? ಇಂಥ ಬಾಡಿ ಹೀಟ್ ಆದಾಗ ಏನು ಮಾಡಬೇಕು, ಬಾಡಿನ ಹೇಗೆ ಕೂಲ್ ಮಾಡೋದು ಅನ್ನೋದೇ ಈ ರೆಸಿಪಿ ಉಪಯೋಗ. ನಾನಿಲ್ಲಿ 3 ಬಟ್ಲು ಇಟ್ಕೊಂಡಿದ್ದೀನಿ. ಏನಕ್ಕೆ ಸಪ್ರೇಟಾಗಿ 3 ಬಟ್ಲು ಇಟ್ಕೊಂಡಿದ್ದೀನಿ ಅಂದರೆ ನಿಮ್ಗೆ ಅಳತೆ ತೋರ್ಸೋಕ್ಕಷ್ಟೇ. 1 ಸ್ಪೂನಷ್ಟು ಧನಿಯಾ, 1 ಸ್ಪೂನ್ ಜೀರಿಗೆ, 1 ಸ್ಪೂನು ಸೋಂಪು ಕಾಳು. ಇದು ಮೂರೂ ನೀವು ಚೆನ್ನಾಗಿ ಸ್ವಲ್ಪ ತೊಳ್ಕೊಂಡು ಈ ಥರ ಮಿಕ್ಸಿನಲ್ಲಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಆದರೆ ನಾನಿಲ್ಲಿ ತೊಳಿಲಿಲ್ಲ, ಹಾಗೆ ಪುಡಿ ಮಾಡಿದ್ದೀನಿ. ನಾನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ನೀರು ಕುಡಿಯೋ ಲೋಟದಲ್ಲಿ ನೀರು ಹಾಕ್ತಾಯಿದ್ದೀನಿ. ಅಂದರೆ ಒಂದು 250 ml ಅಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಈಗ ಪುಡಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಬಿಡೋಣ. ನೀರು ಕುದಿ ಬರೋವರೆಗೂ ಫ್ಲೇಮು ಜೋರಾಗೇ ಇರಲಿ. ಯಾವಾಗ ನೀರು ಕುದಿಯೋಕ್ಕೆ ಶುರುವಾಗುತ್ತೋ ಆವಾಗ ಫ್ಲೇಮ್ನ ನಾವು ಮೀಡಿಯಮಲ್ಲಿ ಇಟ್ಕೋಬೇಕು. ಸ್ವಲ್ಪ ಜನ ಯಾವಾಗಲೂ ಉಷ್ಣ ಶೀತ ಅದಾಯಿತು ಇದಾಯಿತು ಅಂತ ಹೇಳ್ತಿರ್ತಾರೆ. ಇನ್ನು ಕೆಲವ್ರಿಗೆ ಉಷ್ಣ ಅಂದ್ರೇನು ಶೀತ ಅಂದ್ರೇನು ಅಂತ ಗೊತ್ತೇ ಇರಲ್ಲ, ಆರಾಮಾಗಿ ಬದುಕ್ತಾ ಇರ್ತಾರೆ. ಉಷ್ಣ ಆಗೋದು ಅಂತಂದರೆ ಅತಿಯಾದ ಮಸಾಲೆ ಪದಾರ್ಥಗಳನ್ನ ತಿನ್ನೋದು, ಖಾರ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ ಕೂಡ ಇರುತ್ತೆ. ಅಂದರೆ ಈಗ ಔಷಧಿಗಳೆಲ್ಲ ಜಾಸ್ತಿ ತಿಂದಿರ್ತಾರೆ ಚರ್ಮ ರೋಗಕ್ಕೆ, ಮತ್ತೊಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ, ಮತ್ತು ನಿದ್ರೆ ಕಡಿಮೆ ಆದಾಗ, ಮತ್ತು ವಿಶ್ರಾಂತಿ ಇಲ್ಲದೆ ದುಡಿತಾನೇ ಇರ್ತಾರೆ, ಅವ್ರಿಗೆ ರೆಸ್ಟೇ ಇರಲ್ಲ. ಜೊತೆಗೆ ಜ್ಯೂಸು, ನೀರು ಆ ಥರದ್ದೆಲ್ಲ ಏನು ಮಧ್ಯದಲ್ಲಿ ತೊಗೊಳಕ್ಕಾಗದೇ ಇರುವಾಗ ಇಂಥ ಸಮಯದಲ್ಲಿ ಹೀಟ್ ಜಾಸ್ತಿ ಆಗಿರುತ್ತೆ, ಅಂದರೆ ಉಷ್ಣಾಂಶ ಜಾಸ್ತಿ ಆಗಿರುತ್ತೆ. ಅಂಥವರು ಇಂಥ ಕಷಾಯಗಳನ್ನ ಮಾಡ್ಕೊಂಡು ಕುಡಿದಾಗ ಬಾಡಿ ಒಂದು ಬ್ಯಾಲೆನ್ಸಿಗೆ ಬರುತ್ತೆ. ನಾವು ಡಾಕ್ಟ್ರ್ ಹತ್ರ ಎಲ್ಲ ಹೋದಾಗ ಅವ್ರ ಹತ್ರ ಮತ್ತೆ ಔಷಧಿಗಳನ್ನ ಕೇಳಿ ಅದು ಇದು ಔಷಧಿಗಳಿಂದನೇ ವಾಸಿ ಮಾಡ್ಕೊಳ್ಳೋದಕ್ಕಿಂತ ಮನೆ ಮದ್ದಿನಲ್ಲಿ ವಾಸಿ ಮಾಡ್ಕೊಳ್ಳೋಂಥ ಒಂದು ಕಷಾಯ ಇದು. ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಮ್ಮ ಶರೀರನ ನಾವು ಹೇಗೆ ಕೂಲ್ ಮಾಡ್ಕೋಬೋದು, ಥಂಡ ಮಾಡ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಉಷ್ಣ ಜಾಸ್ತಿ ಹೇಗಾಗತ್ತೆ ಅನ್ನೋದು ತಿಳ್ಕೊಂಡ್ವಿ. ಈಗ ಅದರಿಂದ ಏನೇನು ಅನಾನುಕೂಲಗಳಾಗುತ್ತೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ ತಲೆ ಸುತ್ತು, ತಲೆನೋವು ಬರೋದು, ಅಥವಾ ತುಂಬ ದಾಹ ಆಗೋದು, ನೀರು ಕುಡಿಬೇಕು ಅನ್ನೋದು, ಚರ್ಮ ರೋಗಗಳು ಜಾಸ್ತಿ ಆಗ್ತವೆ. ಮೊದಲಿಗೆ ರ್ಯಾಷಸ್ ಆಗ್ಬೋದು, ಆಮೇಲೆ ಹೊಟ್ಟೆ ತೊಂದರೆಗಳಾಗ್ಬೋದು, ಜೀರ್ಣ ಆಗದೆ ಇರ್ಬೋದು, ಈ ಥರ ಎಲ್ಲ ಬರುತ್ತೆ. ಕೋಪ, ಸಿಟ್ಟು, ಸೆಡವು ಎಲ್ಲ ಜಾಸ್ತಿ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಈ ಕಷಾಯ ಮಾಡ್ಕೊಂಡು ಕುಡಿಯೋಣ. ಈ ಕಷಾಯ ಈ 3 ಬೀಜಗಳನ್ನ ಹಾಕಿ ಚೆನ್ನಾಗಿ ತರಿ ತರಿಯಾಗಿ ಪುಡಿ ಮಾಡಿ 1.5 ಲೋಟ, ಅಂದರೆ 250 ml ಅಷ್ಟು ನೀರು ಹಾಕಿ ಅದನ್ನು ಕುದಿಯೋಕ್ಕಿಡಬೇಕು. ಚೆನ್ನಾಗಿ ಈ ಥರ ಅದು ಪಳಪಳ ಅಂತ ಕುದಿಬೇಕು. ಕುದ್ದು ಕುದ್ದು ಅದು ಅರ್ಧದಷ್ಟು ಇಳಿಬೇಕು. ಅಂದರೆ ಈಗ ನಾವು 1.5 ಲೋಟ ಹಾಕಿರೋದು 3/4 ಲೋಟ ಆಗಬೇಕು, ಅಥವಾ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿರೋ ಅಷ್ಟು ಆಗಬೇಕು. ಆವಾಗ ನಮಗೆ ಕಡುವಾದ ಗಟ್ಟಿಯಾಗಿರೋಂಥ ಕಷಾಯ ಸಿಗುತ್ತೆ. ಇದನ್ನು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಯಾಕೆ ಅಂತಂದರೆ ನಾವು ಜಾಸ್ತಿ ಫ್ಲೇಮ್ ಇಟ್ಟಾಗ ಕೆಲವೊಂದು ಸತಿ ಅದು ಉಕ್ಕಿ ಹೊರಗಡೆ ಚೆಲ್ಲೋಗೋಂಥ ಚಾನ್ಸಸ್ ಇರುತ್ತೆ. ಹಾಕಿರೋ ಪದಾರ್ಥಗಳೆಲ್ಲ ವೇಸ್ಟ್ ಆಗಬಾರ್ದು ಅಂತ ಹೇಳಿ ನಾನು ಮೀಡಿಯಮಲ್ಲಿ, ಅಂದರೆ ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆನೆಲ್ಲ ಇಟ್ಟಿದ್ದೀನಿ, ಲೋಗಿಂತ ಸ್ವಲ್ಪ ಜಾಸ್ತಿನಲ್ಲಿ ಇಟ್ಟಿದ್ದೀನಿ. ಈ ಥರ ಇಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಚೆನ್ನಾಗಿ ಇದು ಕುದಿಯೋಕ್ಕೆ ಶುರುವಾದಾಗ ಮುಚ್ಚಳ ಮುಚ್ಚಿ ಸ್ವಲ್ಪ ಸೈಡಲ್ಲಿ ಹೊಗೆ ಹೋಗೋ ಥರ ಮಾಡಿ ಕುದಿಸ್ತೀನಿ. ಮುಚ್ಚಳ ಪೂರ್ತಿ ಮುಚ್ಚಿದ್ರೂ ಅದು ಉಕ್ಕೋಗುತ್ತೆ. ಅದಕ್ಕೆ ನಾನೀಗ ಅರ್ಧ ಮುಚ್ಚಿದ್ದೀನಿ. ಅದರ ಹಬೆ ಎಲ್ಲ ನನ್ನ ಕ್ಯಾಮ್ರಾಗೆ ಬಡಿತಿತ್ತು, ಅದು ಒಂದು ಕಾರಣ. ಮುಚ್ಚಳ ಮುಚ್ಚಿದ್ದೀವಲ್ಲ, ಕುದೀತಾ ಇರುತ್ತೆ ಅಂತ ಬಿಟ್ಟು ಹೋಗಬೇಡಿ. ಕೆಲವೊಂದು ಸತಿ ಬೇಗ ಕುದ್ದು ಸೀದೋಗ್ಬಿಡುತ್ತೆ, ನೋಡ್ಕೊಳ್ತಾ ಇರಿ. ನೋಡಿ, ಈಗ ಅದು ಆಲ್ಮೋಸ್ಟ್ ಆಗ್ತಾ ಬಂದಿದೆ. ನೋಡಿ, ಕಷಾಯ ತೋರಿಸ್ತೀನಿ, ಎಷ್ಟು ಹಸುರಾಗಿ ಈ ಥರ ತಿಕ್ಕಾಗಿ ಬರುತ್ತೆ. ಅಲ್ಲಿ ತನಕ ಇದನ್ನು ಕುದಿಸ್ಕೋಬೇಕು. ನೋಡಿ, ಈಗ ನಾನು ಸೋಸ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪನೂ ಬಿಡ್ದಂಗೆ ಫುಲ್ ಸೋಸ್ಕೊಂಬಿಡೋಣ. ಕರೆಕ್ಟಾಗಿ ನನಗೀಗ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಕಷಾಯ ಬಂದಿದೆ. ನೀವು ಇದಕ್ಕೆ ಬೆಲ್ಲ ಸಕ್ಕರೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಚೆನ್ನಾಗಿರುತ್ತೆ. ಇಲ್ಲಪ್ಪ ಸ್ವಲ್ಪ ಟೇಸ್ಟಾಗಿ ಬೇಕೇ ಬೇಕು ಅನ್ನೋದಾದರೆ ನೀವು ಆರ್ಗ್ಯಾನಿಕ್ ಬೆಲ್ಲನ ಉಪಯೋಗಿಸಿ. ಆದಷ್ಟು ಸಕ್ಕರೆಗಳನ್ನ ಉಪಯೋಗಿಸೋದನ್ನು ಕಡಿಮೆ ಮಾಡ್ಕೊಳ್ಳಿ. ನಾನು ಅದು ಸ್ಟೀಲ್ ಗ್ಲಾಸು ಸುಡುತ್ತೆ ಅಂತ ಹೇಳ್ಬಿಟ್ಟು ಗಾಜಿನ ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಗಾಜಿನ ಲೋಟದಲ್ಲಿ ಹ್ಯಾಂಡ್ ಇರುತ್ತಲ್ವ, ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ. ಫ್ರೆಂಡ್ಸ್, ಇದು ಖಂಡಿತವಾಗ್ಲೂ ಕಹಿ ಆಗಲಿ ಒಗ್ಗರಾಗಲಿ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು 1/4 ಚಮಚದಷ್ಟು ಜೊನ್ನೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಜೊನ್ನೆ ಬೆಲ್ಲ, ನಾನು ಊರಿಂದ ತೊಗೊಂಬಂದಿದ್ದೆ ಅದನ್ನು ಟ್ರಿಪ್ಪಿಗೆ ಹೋದಾಗ. ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆನೆ ಕಾಫಿ ಟೀ ಎಲ್ಲ ಸ್ಟಾಪ್ ಮಾಡಿ ನಾನು ಇದನ್ನು ಶುರು ಮಾಡಿದ್ದೀನಿ. ಹಾಗೆ ನಿಮಗೂ ಇದನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೇಲಿ ಟ್ರೈ ಮಾಡಿ ಏನು ಅನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you friends, thank you for watching.